ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮಗೆ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಆ ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಿರಲ್ಲ. ಪ್ರೇತ ಬಾಧೆನ ಅಥವಾ ಮಾಂತ್ರಿಕ ಬಾಧೆನ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಆಗ್ತಾ ಇದೆಯಾ, ಅಥವಾ ನಮ್ಮ ಎಷ್ಟೋ ಜನ್ಮದ ಕರ್ಮಗಳ ಬಾಕಿಯ, ಅಥವಾ ನಮ್ಮ ಹೌರ ಕೆಟ್ಟು ನಮಗೆ ಈ ರೀತಿ ಸಮಸ್ಯೆಗಳು ಉಂಟಾಗುತ್ತಾ ಅಂತ ನಮಗೆ ಹಲವಾರು ಸಮಯದಲ್ಲಿ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಹಾಗೇನೇ ಎಷ್ಟೋ ಬಾರಿ ಇಂತಹ ಸಮಸ್ಯೆಗಳನ್ನು ಸಮೇತ ನಾವು ಅನುಭವಿಸಿರ್ತೀವಿ ಪ್ರಿಯಕ್ಷಕರೇ. ಹಾಗೇನೇ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಸಮಸ್ಯೆಯಲ್ಲಿರೋರಿಗೆ ಇಂತಹ ವಿಡಿಯೋನ ಕಳಿಸ್ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಬಾರಿ ಇಂತಹ ಅನುಭವಗಳು ಪ್ರತಿಯೊಬ್ಬರ ಜೀವನದಲ್ಲಿ ಆಗಿದೆಯಾ ಅಂತ ನಾವು ಒಮ್ಮೊಮ್ಮೆ ಬ ಅಂದರೆ ಚೆಕ್ ಮಾಡ್ಕೋಬೇಕಾಗುತ್ತೆ. ಸಾಧಾರಣವಾಗಿ ಪ್ರತಿಯೊಬ್ಬರಿಗೂ ಇಂತಹ ಒಂದು ಅನುಭವಗಳು ಆಗಿರೋದುಂಟು. ಆದರೆ ಅದನ್ನು ನಾವು ನಿರಾಕರಿಸ್ತೀವಿ, ಇದು ಕನಸು ಅಂತ ತಿಳ್ಕೊತೀವಿ. ಆದರೆ ಕೆಲವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕನಸಿನ ರೂಪದಲ್ಲಾಗಿರ್ಬೋದು ಅಥವಾ ಸಮಸ್ಯೆಗಳ ರೂಪದಲ್ಲಿ ನಮಗೆ ಅದು ಕಾಣ್ತಾ ಇರುತ್ತೆ. ನೀವು ನೋಡಿ, ನಮ್ಮ ಅಭಿಪ್ರಾಯಗಳನ್ನು ಕೆಲವರ ಹತ್ರ ಹೇಳ್ಕೊಂಡ್ರೆ ಕೆಲವರು ನಂಬೋದೇ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಇದು ಏನೋ ಅವರಿಗೆ ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್ ಇರ್ಬೋದು ಅಂತ. ಬಟ್ ಇಲ್ಲಿ ಇವತ್ತು ನಾನು ಸೈನ್ಸು ಜೊತೆಗೆ ಎನರ್ಜಿ ಜೊತೆಗೆ ಈ ಥರ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇಂತಹ ಅನುಭವಗಳನ್ನ ಹೇಳ್ಕೊಳ್ಳೋಕ್ಕೆ ಹೇಳಿದಾಗ ಜನ ನಗ್ತಾರೆ ಅಂತ ಹೇಳಿದೆ. ಹಾಗೆ ಯಾರೇ ಈಗ ನೋಡಿ, ನಮಗೆ ಯಾರೋ ಮಲಗಿ, ನಾವು ರಾತ್ರಿ ಮಲಗಿದಂತಹ ಸಂದರ್ಭದಲ್ಲಿ ಯಾರೋ ಬಂದು ನಮ್ಮನ್ನು ಹಿಡ್ದಂಗಾಗೋದು, ಯಾರೋ ಬಂದು ನಮ್ಮ ಜೊತೆ ಲೈಂಗಿಕ ಕ್ರಿಯೆಯನ್ನು ನಡೆಸಿದಂತಾಗೋದು, ಅಥವಾ ನಮ್ಮ ಪ್ರೈವೇಟ್ ಪಾರ್ಟ್ಸನ್ನು ಮುಟ್ಟದಂತಾಗೋದು, ಅಥವಾ ಮನೆಯಲ್ಲಿ ಯಾರೋ ಓಡಾಡ್ತಾ ಇದ್ದಾರೆ ಅಂತ ನಮಗೆ ಭಾ ಒಂಥರ ಏನು ಅನಿಸೋದು, ಅಥವಾ ಶಬ್ದಗಳಾಗುವಂಥದ್ದು, ಅಥವಾ ನಲ್ಲಿ ಓಪನ್ ಆಗುವಂಥದ್ದು, ಅಥವಾ ನಾವು ಮಲಗಿದಾಗ ಪಕ್ಕದಲ್ಲಿ ಯಾರೋ ಬಂದು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಥವಾ ನಮ್ಮನ್ನು ತಟ್ಟುತ್ತಾ ಇದ್ದಾರೆ, ಅಥವಾ ನಮ್ಮ ದೇಹಗಳು ಒಂಥರ ಪರಿಚಿತ ರೀತಿಯಲ್ಲಿ ಎಷ್ಟೋ ಜನಕ್ಕಾಗಿರುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಿ. ಇದು ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ನಾ ಕಂಡಂತಹ ಕೇಸಸ್ಸು ಅಥವಾ ನಾ ಕ್ಲಿಯರ್ ಮಾಡಿಕೊಟ್ಟಂತಹ ಕೇಸಸ್ ಬಗ್ಗೆ ನಾನು ತುಂಬ ಸ್ಟಡೀಸ್ ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಬರೀ ಜ್ಯೋತಿಷ್ಯ ಮಾತ್ರ ಅಲ್ಲ, ನನಗೆ ಇಲ್ಲಿ ನಾನು ಒಬ್ಬಳು ನರ್ಸ್ ಆಗಿದ್ದು, ಒಂದು ಜ್ಯೋತಿಷ್ಯಳಾಗಿದ್ದು, ನನ್ನ ಇಂಟ್ರೆಸ್ಟಿಂಗ್ ವಿಷಯ ಅಂತಂದರೆ ಸೂಪರ್ ನ್ಯಾಚುರಲ್ ಪವರ್ಸ್ ಅಂತ ಏನಿದೆ ಅದನ್ನು ನಾನು ಜಾಸ್ತಿ ಅದ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡಿ ಅದರದೇ ಹೀಲಿಂಗನ್ನು ನಾನು ಮಾಡುವಂಥದ್ದು ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಸೈನ್ಸು, ಸೈಕಲಾಜಿಕಲು ಜೊತೆಗೆ ಸ್ಪಿರಿಚುವಲ್ ಆಸ್ಪೆಕ್ಟ್ಸಲ್ಲೂ ನಾವು ಇದನ್ನು ನೋಡ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಎಷ್ಟೋ ಜನಕ್ಕೆ ನೀವು ನೋಡ್ಬೋದು, ಮೇಡಮ್ ನಾನು ಮಲಗಿದ್ದೆ, ಏನೋ ಒಂದು ಕಪ್ಪಾಗಿರೋ ಶ್ಯಾಡೋ ಥರ ಬಂತು, ನನ್ನ ಹತ್ತಿರ ಬಂತು, ಇನ್ನೇನು ಹತ್ತಿರ ಬರ್ತಾ ಇದ್ದಂಗೆ ನನಗೆ ಅದು ಗೊತ್ತಾಯಿತು, ತುಂಬ ಡಿಸ್ಟರ್ಬೆನ್ಸ್ ಆಯಿತು. ಆ ಸಮಯಕ್ಕೆ ನಾನು ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನ ಹೇಳ್ಕೊಂಡೆ, ಆಂಜನೇಯನ ಮಂತ್ರಗಳನ್ನ ಹೇಳ್ಕೊಂಡೆ, ಕಾಳಿಕಾದೇವಿಯ ಮಂತ್ರಗಳನ್ನ ಹೇಳ್ಕೊಂಡೆ, ಅಥವಾ ಕುಲದೇವರನ್ನು ನೆನೆಸ್ಕೊಂಡು ಇದು ಮಾಡಿಕೊಂಡೆ ಮೇಡಮ್.
ಆನಂತರ ಅದೇನೋ ಸ್ವಲ್ಪ ದೂರ ಹೋದಂಗಾಯಿತು, ಬಟ್ ರಿಪೀಟೆಡ್ ಆಗಿ ನನಗೆ ಆಗ್ತಾ ಇದೆ ಅಂತೇಳಿ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಒಂಥರ ಉಸಿರು ಕಡ್ದಂಗೆ ಮಾಡಿಬಿಡ್ತಾ ಇದೆ ಮೇಡಮ್, ಮತ್ತೆ ಮತ್ತೆ ನನ್ನ ಮುಂದೆ ಓಡಾಡ್ತಾ ಇದೆ, ಮತ್ತೆ ಮತ್ತೆ ನನ್ನ ಹತ್ರ ಬರ್ತಾ ಇದೆ, ನನ್ನ ಹತ್ರ ಬಂದು ಕಿವಿಯಲ್ಲಿ ಮಾತಾಡ್ದಂಗೆ ಆಗೋದು, ಅಥವಾ ನನ್ನ ಗಂಡನ ರೂಪದಲ್ಲಿ ಕಾಣಿಸ್ಕೊಂಡು, ಅಥವಾ ನನ್ನ ತಾಯಿಯ ರೂಪದಲ್ಲಿ, ಅಥವಾ ಈ ಥರ ಈಗ ರೀಸೆಂಟ್ಲಿ ಯಾರು ಡೆತ್ ಆಗಿರ್ತಾರೆ ಅವರ ರೂಪದಲ್ಲೂ ಕಾಣಿಸ್ಕೊಳ್ಳುವಂಥದ್ದು ಸಮೇತ ಮಾಡ್ತಾರೆ. ಇದನ್ನು ಹೇಳ್ತಾ ಹೋದರೆ ದಿನಪೂರ್ತಿ ಹೇಳ್ಬೋದು ವಿಚಾರ, ಆದ್ರೂ ನಾನು ಸರಳವಾಗಿ ಹೇಳ್ತಾ ಇದ್ದೀನಿ. ಸೊ ನಿಜ ನೋಡಬೇಕು ಅಂತಂದರೆ ಇದನ್ನು ನೋಡಲಿಕ್ಕೆ ಮಾತ್ರ ನಮ್ಮ ದೇಹ ಇರ್ಬೋದು, ಆದರೆ ಈ ದೇಹ ಬಿಟ್ಟು ಅನ್ಯ ಆತ್ಮಗಳು ಇದೆ, ಅನ್ಯ ಪ್ರಪಂಚಗಳು ಇದೆ. ಸೊ ಅದನ್ನು ಯಾರೂ ನಂಬಲ್ಲ. ಯಾಕೆ ಅಂತಂದರೆ ಇದು ಕಣ್ಣಿಗೆ ಕಾಣೋದಿಲ್ಲ ಅಲ್ಲ, ಆದರೆ ಎಷ್ಟೋ ಜನ ಅನುಭವಿಸಿರ್ತಾರೆ. ಸೊ ನಾವು ಇದನ್ನು ನಾವು ನಿಜಕ್ಕೂ ಇದು ಸತ್ಯ ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದು ಸೈಕಲಾಜಿಕಲ್ ಆಗಿರ್ಬೋದು, ಒಂದು ಸೂಪರ್ ನ್ಯಾಚುರಲ್ ಇನ್ವೆಸ್ಟಿಗೇಟರ್ ಇನ್ವೆಸ್ಟಿಗೇಷನ್ ಮಾಡಿಕೊಂಡೇ ನಾನು ಬಂದಿರುವಂಥದ್ದು. ಜೊತೆಗೆ ಈ ಆಸ್ಟ್ರಾಲಜಿ ಮಾತ್ರ ಅಲ್ಲ, other than super natural energies ಅಥವಾ ಜಿನ್ನು ಜಿನ್ನಾತು ಈ ಥರ ಸಮಸ್ಯೆಗಳೇನಿದೆ ಇದೆಲ್ಲ ಪರಿಹಾರ ಮಾಡಿಕೊಟ್ಟು ಬಂದಿರೋದಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ಕೆಲವರಿಗೆ ಹೇಳಬೇಕು ಅಂತಂದರೆ ಎಪ್ಪತ್ತು ಭಾಗ ನಮಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮಾತ್ರ ಇರುತ್ತೆ, ಇನ್ ಅದರ್ ತರ್ಟಿ ಪರ್ಸೆಂಟು ಇದು ಇರುತ್ತೆ. ಆದರೆ ಕೆಲವರಲ್ಲಿ ತೊಂಬತ್ತು ಭಾಗ ಮೈ ಹಿಡಿದಂತಹ ಸಂದರ್ಭದಲ್ಲಿ ಯಾರೂ ನಂಬದೇ ಇಲ್ಲ. ಇವರೇ ಎಷ್ಟು ಜನ ಕಣ್ಣಲ್ಲಿ ನೀರು ಹಾಕ್ತಾರೆ ಗೊತ್ತಾ ಹಂಗೆ ಹೇಳ್ಕೊಂಡು, ಅದನ್ನು ಹೇಳಕ್ಕೆ ಹೋದರೆ ಅದು ಬೇರೆ ಥರ ಆಗುತ್ತೆ, ಬೇಡ. ಹಾಗಾಗಿ ಇಲ್ಲಿ ಕೆಲವರ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಅವರ ಸಬ್ಕಾನ್ಷಿಯಸ್ ಮೈಂಡೇ ಅವರಿಗೆ ಚಿತ್ರಣಗಳ ಮುಖಾಂತರ, ನಮಗೆ ಕನಸಿನ ಮುಖಾಂತರನೇ, ನಮಗೆ ಪ್ರಾರಬ್ಧ ಕರ್ಮಗಳ ಮೂಟೆಗಳು ಕನಸಿನ ಮುಖಾಂತರ ಪ್ರತಿ ಬಾರಿ ನಮಗೆ ಗೋಚಾರ ಆಗ್ತಾ ಇರುತ್ತೆ. ಜೊತೆಗೆ ಇದನ್ನು ನಾವು ಕೆಟ್ಟದು ಅಂತ ತಿಳ್ಕೊಬೇಕಾ, ಒಳ್ಳೆಯದು ಅಂತ ತಿಳ್ಕೊಬೇಕಾ, ಅದನ್ನು ನಾವು ನಾವು ಅನಲೈಸ್ ಮಾಡಿಕೊಂಡು ಆಗುವಂತಹ ಸಮಸ್ಯೆಗಳನ್ನ ಇನ್ನೊಬ್ಬರ ಹತ್ರ ಹೇಳಬೇಕು. ಯಾಕಂದರೆ ಈಗ ಆಸ್ಪತ್ರೆಯಲ್ಲಿ ಸೈಕಲಾಜಿಕಲ್ ಆಗಿ ನಾವು ಪರಿಹಾರಕ್ಕೆ ಅಂತ ಹೋದಾಗ ಸಂದರ್ಭದಲ್ಲಿ ನಮಗೆ ಪರಿಹಾರ ಆಗದೇ ಇದ್ದಾಗ ನೀವು ಸ್ಪಿರಿಚುವಲ್ ರೀತಿಯಲ್ಲೇ ನೀವು ಇದನ್ನು ಪರಿಹಾರವನ್ನು ಮಾಡಬೇಕು. ಯಾಕಂದರೆ ನಮ್ಮ ಸೂಕ್ತ ಮನಸ್ಸು ನಮ್ಮೊಂದಿಗೆ ನಮ್ಮ ಎಲ್ಲ ವಿಚಾರಗಳನ್ನು ನಮಗೆ ಚರ್ಚಿಸಿ ಅದನ್ನು ಹೊರಗಡೆ ಹಾಕಲಿಕ್ಕೆ ನಮಗೆ ಸಮಯವನ್ನು ಕೊಡ್ತಾ ಇರುತ್ತೆ. ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಇದರಿಂದ ನಾವು ಏನು ಮಾಡ್ಬೋದು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾನು ನನ್ನ ಸೂಪರ್ ನ್ಯಾಚುರಲ್ ಎನರ್ಜಿ ಒಂದು ಹೀಲರ್ ಆಗಿ ಅಥವಾ ಇದನ್ನು ಕ್ಲಿಯರ್, ಯಾಕಂದರೆ ಪ್ರೇತ ಬಾಧೆ, ಮಾಂತ್ರಿಕ ಬಾಧೆಗಳನ್ನೆಲ್ಲ ನಾನು ಪರಿಹಾರ ಮಾಡಿಕೊಡೋಳಾಗಿ ನಾನು ಅಂದರೆ ಪರಿಹಾರ ಮಾಡಿಕೊಡುವ ಒಂತಹ ದಾರಿಯಲ್ಲಿರೋದ್ರಿಂದ ನಾ ಹೇಳೋದು, ಯಾರು ಚಿಕ್ಕ ವಯಸ್ಸಿನಲ್ಲಿ ಕೆಲವೆಲ್ಲ ಡ್ರಾಮಾಗಳು ಮಾಡ್ತಾರೆ ಅಂತ ಅನ್ಕೋತಾರೆ, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಚಿಕ್ಕ ವಯಸ್ಸಿನಲ್ಲಿ ಆದಂತಹ ಟ್ರಾಮಾಗಳೇ ನಮಗೆ ದೊಡ್ಡವರಾದಾಗ ನಮಗೆ ನಮ್ಮ ಮನಸ್ಸಿನಲ್ಲೇ, ನಮ್ಮ ಸೂಕ್ತ ಮನಸ್ಸಿನಲ್ಲೇ ಕೂತಂತಹ ಸಂದರ್ಭದಲ್ಲಿ ನಮಗೆ ಅದು ಕೆಲವೊಂದೊಂದು ಸಂದರ್ಭದಲ್ಲಿ ಗೋಸ್ಟ್ ಅಥವಾ ಏನು ಭೂತದ ರೂಪದಲ್ಲೇ ನಮಗೆ ಕಾಡ್ತಾ ಇರುತ್ತೆ. ಅದರ ಜೊತೆಗೆ ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ತುಂಬ ಯೋಚನೆ ಮಾಡೋದು, ಯೋಚನೆ ಮಾಡಿ ಮಾಡಿ ಹತ್ತು ಕರೆದು ಸಿಕ್ಕಾಬಟ್ಟೆ ನಾವು ತುಂಬ ಒಂದು ಫ್ರಸ್ಟ್ರೇಷನಿಗೆ ಹೋದಂತಹ ಸಂದರ್ಭದಲ್ಲಿ.
ನಮಗೇನಾಗುತ್ತೆ ಅಂದರೆ ನಮ್ಮ ಹೌರ ಅಥವಾ ನಮ್ಮ ಎನರ್ಜಿ ಫೀಲ್ಡ್ ಏನಿದೆ ಅದು ತುಂಬ ಡ್ಯಾಮೇಜ್ ಆಗುತ್ತೆ. ಅಂತಹ ಡ್ಯಾಮೇಜ್ ಆದಂತಹ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳು ಉಂಟಾಗುತ್ತೆ. ಫಸ್ಟ್. ಸೆಕೆಂಡ್ ಬಂದು ಏನಾಗುತ್ತೆ ಅಂದರೆ, ನಮಗೆ ಹೇಗೆ ಈ ಭೂಮಿ ಮೇಲೆ ಬದುಕಲಿಕ್ಕೆ ಹಕ್ಕಿದೆಯೋ ಅದೇ ಥರ ಪ್ಯಾರಾನಾರ್ಮಲ್ ಪವರ್ಸ್ ಅಂತ ಏನು ಹೇಳಿದೆ ಅಥವಾ ಪ್ರೇತಗಳು ಅಂತ ಏನಿದೆ ಅಥವಾ ಕಣ್ಣಿಗೆ ಕಾಣದೇ ಇರುವಂಥ ವಿಸಿಬಲ್ ಆಗಿರುವಂತಹ ಅನ್ವಿಸಿಬಲ್ ಆಗಿರುವಂತಹ ಎಷ್ಟೋ ನೆಗೆಟಿವ್ ಎನರ್ಜಿ ಇದೆ. ನಮ್ಮಂತೆ ನಿಮ್ಮಂತೆ ಅವು ಕೂಡ ಇದೆ. ಅವುಗಳಿಗೂ ಆ ವಾಸ ಮಾಡಲಿಕ್ಕೆ ಆ ಪ್ರಪಂಚದಲ್ಲಿ ಅದಕ್ಕೂ ಸಮೇತ ಹಕ್ಕಿದೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಅವರು ವಾಸ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಇದೆಲ್ಲವೂ ಪ್ರಕೃತಿಯ ಒಂದು ನಿಯಮಗಳು. ಸೊ ಇಂತಹ ಸೂಪರ್ ನ್ಯಾಚುರಲ್ ಎನರ್ಜಿಗೂ ಸಮೇತ ಆ ದೇವರ ಆಶೀರ್ವಾದವು ಸಮೇತ ಇದ್ದೇ ಇದೆ. ಯಾಕೆಂದರೆ ಯಾವುದೇ ಒಂದು ಪ್ರೇತ ನಮ್ಮ ಮೈ ಹಿಡಿಬೇಕು ಅಥವಾ ನಮಗೆ ಬರಬೇಕು ನಮ್ಮ ದೇಹದೊಳಗೆ ಅಂದರೆ ಪ್ರಾರಬ್ಧದ ಕರ್ಮ ಜೊತೆಗೆ ಶನೇಶ್ವರನ ಆಜ್ಞೆ ಇದ್ದರೆ ಮಾತ್ರ ಅಂತಹ ಎನರ್ಜೀಸ್ಗಳು ನಮ್ಮ ದೇಹವನ್ನು ಮುಟ್ಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇದು ನೂರಕ್ಕೆ ನೂರು ಅಂತ ಹೇಳ್ತೀನಿ. ಯಾಕೆಂದರೆ ಈ ಭೂಮಿ ಮೇಲೆ ನಾವು ಹೇಗೆ ವಾಸ ಮಾಡ್ತಾ ಇದ್ದೀವೋ ಅದೇ ಥರ ಕೆಲವೊಂದೊಂದು ಎನರ್ಜಿಗಳು ಆಸೆಗಳನ್ನ ಇಟ್ಕೊಂಡಿರ್ತವೆ. ಅದು ಹೈಯರ್ ಪ್ಲೇನ್ಗೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ನನ್ನ ಮನೆ, ನನ್ನ ವಸ್ತು, ನನ್ನ ಮಗ, ನನ್ನ ಸೊಸೆಂದಿರು, ನನ್ನ ಹೆಣ್ಮಕ್ಳು, ಈ ಥರ ಎಲ್ಲ ಅವು ಮನಸ್ಸಿನಲ್ಲೇ ಇಟ್ಕೊಂಡು ಅದು ಅದರ ಸೂಕ್ಷ್ಮ ಶರೀರ ಇಲ್ಲಿ ಸುತ್ತುತ್ತಾ ಇರುತ್ತೆ. ದೇಹ ಬಿಟ್ಟು ಹೋಗಿರುತ್ತೆ, ದೇಹದಿಂದ ಸೂಕ್ಷ್ಮ ಶರೀರ ಅದನ್ನು ಇದು ಮಾಡಿಕೊಂಡು ಹೋಗೇ ಇರಲ್ಲ. ಅಂತಹ ಆತ್ಮಗಳು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲೂ ಸಮೇತ ಇದು ಹಂಡ್ರೆಡ್ ಪರ್ಸೆಂಟು ನಿಮಗೆ ಸಮಸ್ಯೆಯನ್ನು ಕೊಡ್ತೀವಿ. ಯಾವಾಗ ನಮಗೆ ಅದು ನಮಗೆ ಸೇರಿದಂತಹ ಸಂದರ್ಭದಲ್ಲಿ ನಮ್ಮ ಬ್ರೈನು ಅಥವಾ ನಮ್ಮ ಸುಪ್ತ ಮನಸ್ಸು ಏನಿದೆ ಅದು ನಮಗೆ ಹೇಳ್ತಾನೇ ಇರುತ್ತೆ. ಹೇಳಿ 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 ನಾವು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೇ ಇದ್ದಂತಹ ಸಂದರ್ಭದಲ್ಲಿ ಪೂರ್ತಿಯಾಗಿ ಮೈ ಹಿಡಿದಾಗ ನೀವು ಹಲವಾರು ವೈದ್ಯಕೀಯ ಕ್ಷೇತ್ರಗಳಲ್ಲೂ ಆಗದೇ ಇಲ್ಲ, ಕೊನೆಗೆ ಕೈ ಚೆಲ್ಲಿ ಕೆಲವರು ಪ್ರಾಣವನ್ನೇ ಕಳ್ಕೊಂಡ್ಬಿಡ್ತಾರೆ. ಯಾವಾಗ ಈ ರೀತಿ ನಮಗೆ ನಮ್ಮ ಎನರ್ಜಿ ಅಥವಾ ನಮ್ಮ ಬ್ರೈನಿಗೆ ಗೊತ್ತಾದಂತಹ ಸಂದರ್ಭ ನಮ್ಮ ಎನರ್ಜಿ ತುಂಬ ಡಿಸ್ಟರ್ಬ್ ಆಗುತ್ತೋ ಆವಾಗ ನಮಗೆ ಎನರ್ಜಿ ಕಮ್ಮಿ ಆಗುತ್ತೆ. ಕಮ್ಮಿ ಆಗ್ತಾ ಆಗ್ತಾ ನಮ್ಮ ಪ್ರಾಣ ಅಂದರೆ ನಮಗೆ ಪ್ರಾಣಶಕ್ತಿ ಅಂತ ಏನಿದೆ ನಮ್ಮ ಸೂಕ್ಷ್ಮ ಶರೀರದಲ್ಲಿ, ಆ ಸೂಕ್ಷ್ಮ ಶರೀರದಲ್ಲಿ ಇರುವಂತಹ ಪ್ರಾಣಶಕ್ತಿ ಕಮ್ಮಿಯಾಗಿ ಕೆಲವೆಲ್ಲ ಸಮಸ್ಯೆಗಳು ನಮಗೆ ಕಾಡಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಇದೆಲ್ಲವನ್ನ ನಾವು ಧ್ಯಾನ, ಮಂತ್ರ, ಹೋಮ, ಹವನದ ಮುಖಾಂತರವೇ ಪರಿಹಾರವನ್ನು ಮಾಡಿಕೊಂಡು ನಮ್ಮ ಸೂಕ್ಷ್ಮ ಶರೀರಗಳು ಹಾಳಾಗದಂತೆ ನಾವಿದನ್ನು ನೋಡ್ಕೋಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ ಇದಕ್ಕೆ ಬಂದಂತಹ ಸಂದರ್ಭ ಮೇಡಮ್ ಹಾಗಾದರೆ ಪರಿಹಾರ ಏನು? ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಇಂತಾಗ ನೀವು ಮೈ ತುಂಬ ಮೊದಲು ರಾತ್ರಿ ಮಲಗಲಿಕ್ಕಿಂತ ಮುಂಚೆ ಮೊದಲಿಗೆ ಬಟ್ಟೆಯನ್ನು ಹಾಕೋಬೇಕು. ಕೆಲವ್ರನ್ನ ನೋಡಬೇಕು, ನೀವು ಅರ್ಧಂಬರ್ಧ ಬಟ್ಟೆ ಹಾಕುವಂಥದ್ದು, ಅರ್ಧ ಚಡ್ಡಿ ಹಾಕೊಳ್ಳುವಂಥದ್ದು, ಟೀ ಶರ್ಟ್ ಹಾಕೊಳ್ಳೋದು ಹೆಣ್ಮಕ್ಳು ವಿಚಿತ್ರವಾಗಿ ಹಾಕೋತಾರೆ. ಸೊ ದಯವಿಟ್ಟು ದೇಹ ಪೂರ್ತಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಬಟ್ಟೆಗಳನ್ನು ಹಾಕಿ. ಹಾಗೆ ನಿಮಗೆ ನಿಮ್ಮ ನಿಮ್ಮ ಕುಲದೇವರ ಸ್ತೋತ್ರಗಳು, ಹನುಮಂತನ ಸ್ತೋತ್ರಗಳು ಇದೆಲ್ಲವನ್ನ ಹೇಳ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನಿಮಗೆ ಹೆಚ್ಚಿನ ಒಂದು ಒಂದು ಎನರ್ಜಿ ಸಿಗ್ತಾ ಹೋಗುತ್ತೆ. ಯಾವಾಗಲೂ ನಂಬಿಕೆ ಭಕ್ತಿಯಿಂದ ಮಾಡಿ ಅಂತ ಹೇಳ್ತೀನಿ. ಕೆಲವರು ಕಾಳಿಗೆ, ಈಗ ನೀವು ನೋಡ್ಬೋದು, ಆಂಜನೇಯ ಅಂತ ಹೇಳಿದಾಗ ಆಂಜನೇಯನ ಪರಾಕ್ರಮದ ಬಗ್ಗೆ ನಿಮಗೆ ಗೊತ್ತಿದೆ, ಅವನ ಬಾಹುಬಲದ ಬಗ್ಗೆ ಗೊತ್ತಿದೆ. ಹಾಗೇನೇ ನಿಮಗೆ ಅಂಥ ರಾತ್ರಿ ಎಂಥ ಸಮಸ್ಯೆಗಳು ಬರಲಿ, ನಿಮಗೆ ಕಣ್ಮುಚ್ಚಿ ಇನ್ನೇನು ನನಗೆ ಕೂಗ್ಕೋಬೇಕು, ಆ ಕೂಗೊಳೊತ್ತಿಗೆ ನನಗೆ ಯಾರೋ ಉಸಿರು ಕಟ್ತಾ ಇದ್ದಾರೆ, ಇನ್ನೇನು ನೀರು ಕುಡಿಸ್ಬೇಕು ನನಗೆ ಅನ್ನೋಕ್ಕೆ ಹೆಸರು ಹೇಳೋಕ್ಕೆ ಆಗಲ್ಲ, ಕರೀಲಿಕ್ಕೂ ಆಗಲ್ಲ ಅಂತೆಲ್ಲ ಸ್ಥಿತಿಗಳಿರುತ್ತೆ. ಅಂತಹ ಸಂದರ್ಭದಲ್ಲೂ ಧೈರ್ಯವಾಗಿ ನೀವು ನಿಮ್ಮ ಕುಲದೇವರನ್ನು ಹಿಡೀರಿ, ಕುಲದೇವರ ಪ್ರಾರ್ಥನೆಯನ್ನು ಮಾಡಿ, ಜೊತೆಗೆ ನಂಬಿಕೆ ಪ್ರೀತಿಯಿಂದ ಭಕ್ತಿಯಿಂದ ಮಾಡಬೇಕು. ಯಾವಾಗ ನೀವು ಆ ಥರ ಎಲ್ಲ ಮಾಡಿದಂತಹ ಸಂದರ್ಭದಲ್ಲಿ ಆಂಜನೇಯನ ಬಾಹುಬಲದ ಪರಾಕ್ರಮವು ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಹರಿದ ರೂಪದಲ್ಲಿ ನೀವು ಭಾಸ ಮಾಡ್ಕೋಬೇಕು. ಹಾಗೇನೇ ಕಾಳಿಕಾದೇವಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಕಾಳಿ ಚಂಡ ಮುಂಡ ನಿಶುಂಬರನ ಯಾವ ರೀತಿ ವಧೆ ಮಾಡಿದ್ಲೋ ಅದೇ ರೀತಿ ನಿಮ್ಮ ದೇಹದಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನ ಅಥವಾ ಪ್ರೇತ ಬಾಧೆಯನ್ನ ಅವಳು ಸಮಸ್ಯೆಯನ್ನ ಪರಿಹಾರಕ್ಕೆ ದಾರಿ ಕೊಟ್ಟಿದ್ದಾಳೆ ಅಂತ ಅನ್ಕೋಬೇಕು. ಹಾಗಾಗಿ ನಾವು ಪ್ರತಿ ಬಾರಿಯೂ ಅಷ್ಟೇನೆ ನೀವು ನೋಡ್ಬೋದು, ಯಾವುದೇ ಸಂದರ್ಭದಲ್ಲೂ ನಾವು ಏನು ಹಬ್ಬ ಹರಿದಿನಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಸಂಕಲ್ಪಗಳು, ಅದರ ಜೊತೆಗೆ ನಮ್ಮಲ್ಲಿ ಇರುವಂತಹ ದುಷ್ಟ ಶಕ್ತಿಗಳು, ಜೊತೆಗೆ ನಮ್ಮ ಅರಿಷಡ್ವರ್ಗಗಳನ್ನು ನಾವು ಇದರಿಂದ ಹೊರಗಡೆ ಓಡಿಸ್ಬೇಕು ಅಂತ ಹೇಳ್ತೀನಿ. ಹಾಗೇನೇ ಇಂತಹ ಒಂದು ಏನು ಧ್ಯಾನ ಮಂತ್ರಗಳನ್ನು ನಾವು ಮಾಡಿಕೊಂಡು ದೇಹದಲ್ಲಿ ಇರುವಂತಹ ಶತ್ರುಗಳನ್ನು ಸಂಹಾರ ಮಾಡಬೇಕು ಮೊದಲನೇದಾಗಿ. ಎರಡನೇದು ಆಂಜನೇಯನ ಆರಾಧನೆ, ಗುರುಗಳ ಆರಾಧನೆ, ಇವೆಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಪರಿಹಾರ ಆಗುತ್ತೆ. ಜೊತೆಗೆ ತಾಳ್ಮೆಯಿಂದ ಇವತ್ತು ಇವ್ರ ಹತ್ರ ಹೋಗೋದು, ಇನ್ನೊಬ್ಬರ ಹತ್ರ ಹೋಗೋದು ಆ ಥರ ಅಲ್ಲ. ಇದು ಹಲವಾರು ವರ್ಷಗಳಿಂದ ಕನಸಿನ ಮುಖಾಂತರ ತೋರಿಸುತ್ತೆ. ನೀವು ಕನಸಲ್ಲೂ ಎಚ್ಚೆತ್ಕೊಂಡಿಲ್ಲ, ಆಗ ನಿಮಗೆ ದೇಹದಲ್ಲಿ ಪೂರ್ತಿ ಹಿಡಿದು ಸಮಸ್ಯೆಗಳು ಬರುತ್ತೆ. ಎಷ್ಟೋ ಬಾರಿ ಕೆಲವರು ಮೂವತ್ತು ಮನೆ, ಇಪ್ಪತ್ತು ಮನೆ, ಅರುವತ್ತು ಮನೆ, ನೂರು ಮನೆ ಅಂತ ಬದಲಾಯಿಸ್ಕೊಂಡೇ ಕೂತಿರ್ತಾರೆ. ಕೆಲವರು ಇನ್ನೂ ಕೆಲವರು ನೋಡಬೇಕು, ಹೊಸ ಮನೆ ಕಟ್ಬಿಟ್ಟಿದ್ದೀನಿ, ನನಗೆ ಮನೇಲಿ ಪ್ರಾಬ್ಲಮ್ಮು, ಮನೇಲಿ ಪ್ರಾಬ್ಲಮ್ ಅಲ್ಲ. ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಏನು ಹೇಳ್ಬೋದು, ನಿಮ್ಮ ಕರ್ಮಗಳೇ ಕಾರಣ ಅಂತ ನಾ ಹೇಳ್ತೀನಿ. ಯಾಕೆಂದರೆ ನೀವು ಹೋಗಿ ಆ ಜಾಗ ತಗೋಬೇಕು ಅಂದರೆ ನಿಮಗೆ ಆ ಕರ್ಮ ಇದೆ. ಆ ಕರ್ಮಕ್ಕೆ ಕಾರಣ ಏನು? ಆ ಕಾರಣ ನಿಮ್ಮ ನಿಮ್ಮ ಸಪ್ತ ಚಕ್ರಗಳೇ ಕಾರಣ. ಆ ಸಪ್ತ ಚಕ್ರಗಳೇ ಲಾಕ್ ಆಗೋದ್ರಿಂದ ನಿಮಗೆ ಆಗುತ್ತೆ. ಕೆಲವರು ಹೇಳ್ಬಿಡ್ತಾರೆ, ಓ ಇದೆಲ್ಲ ಪರಿಹಾರ ಆಗುತ್ತಾ, ನಾವು ಎಂತೆಂಥೋ ಇವ್ರ ಹತ್ರ ಎಲ್ಲ ಹೋಗಿ ಬಂದಿದ್ದೀವಿ ಹಾಗೆ ಹೇಗೆ ಅಂತ. ಇಲ್ಲ, ಯಾಕೆಂದರೆ ಕೆಲವರ ಮೂರ್ತಿ ಚಿಕ್ಕದಾದರೂ ಅವರ ಕೆಲಸಗಳು ಅದೇ ಥರ ಇರುತ್ತೆ. ಹಾಗಾಗಿ ಎಲ್ಲರನ್ನೂ ಸಾಮಾನ್ಯ ಅಂತ ತಿಳ್ಕೊಳ್ಬೇಡಿ. ಎಲ್ಲರಿಗೂ ಆ ದೈವಿಕ ಶಕ್ತಿಗಳು ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ರೀತಿಯಲ್ಲಿ ಒಂದು ಶಕ್ತಿ ಆ್ಯಂಡ್ ಎನರ್ಜಿನ ಕೊಟ್ಟಿರ್ತಾರೆ. ಅದನ್ನು ಎಲ್ಲರೂ ಎಲ್ಲರಲ್ಲಿ ತೋರಿಸುವ ಅವಶ್ಯಕತೆ ಇಲ್ಲ. ಇದು ನನ್ನ ಅನುಭವದ ಮಾತು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಸೊ ಹಾಗಾಗಿ ಯಾರಿಗಾದರೂ ಇದ್ರ ಬಗ್ಗೆ ಕನ್ಸಲ್ಟೇಷನ್ ಬೇಕಿಂತ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮುಖಾಂತರ ನೀವು ಏನು ಮೆಸೇಜ್ ಮಾಡಿ ಆ ನಂತರ ಕನ್ಸಲ್ಟೇಷನ್ ತಗೊಳ್ಳಿ. ಹಾಗೆ ಹೆಚ್ಚಿಗೆ ನೀವು ಹೇಳುವಂಥ ಮಂತ್ರ, ಹೋಮ ಹವನಗಳು ಹೆಚ್ಚಿಗೆ ನೀವು ಜಾಗೃತರಾಗಿ ಒಂದು ಪ್ರೀತಿಯ ಸಂಕಲ್ಪದಿಂದ ನೀವು ಮಾಡಿ ಅಂತ ಹೇಳ್ತೀನಿ. ಎಷ್ಟೋ ಬಾರಿ ನಾವು ಪ್ರೀತಿಯಿಂದ ಮಾಡಲ್ಲ, ಏನೋ ಒಂದು ಮಾಡಬೇಕಾ, ಏನೋ ಒಂದು. ಕೆಲವರು ಹೇಳ್ದೆವು ನಾವು, ಮೇಡಮ್ ಎಷ್ಟು ಹೋಮ ಮಾಡಿದ್ದೀವಿ ಮೇಡಮ್ ಅಂತಾರೆ. ಆದರೆ ಆ ಹೋಮಗಳು ಯಾವ ಹೋಮ ಮಾಡಿದ್ದೀರಿ, ಯಾವ ಕಾರಣಕ್ಕೆ ಮಾಡಿದ್ದೀರಿ, ಎಷ್ಟು ಸಮಯ ಮಾಡಿದ್ದೀರಿ, ನಿಮ್ಮ ಒಂದು ಪ್ರಾಯಶ್ಚಿತ್ತ ಏನು, ಇದೆಲ್ಲವೂ ಇಂಪಾರ್ಟೆಂಟ್. ಈಗ ಗಣಪತಿ ಹೋಮನೇ ಗಣಪತಿಗೆ ಮಾಡುವಂಥದ್ದು. ಉಚ್ಚಾಟನಾಮ ಅಂದರೆ ನೀವು ತೆಗಿಸು ಅಂದರೆ ಉಚ್ಚಾಟಿಸುವುದು ಅಂತ. ಹೀಗೆ ಪವಮಾನ ಹೋಮ, ರುದ್ರ ಹೋಮ, ಗಣ ಹೋಮ, ಹೀಗೆ ಹೋಮಗಳಲ್ಲಿ ಚಂಡೀ ಹೋಮ, ನಾಗಶಾಂತಿ ಹೋಮ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಈ ಥರ ಪ್ರತಿಯೊಂದಕ್ಕೂ ತನ್ನದೇ ಆದಂಥ ರೀತಿ ನೀತಿಗಳಿದೆ. ಇಲ್ಲಿ ನೋಡಿ, ನಾವು ಊಟ ಮಾಡಬೇಕಾದ್ರೆ ಅಕ್ಕಿ ಒಂದನ್ನೇ ತರ್ತೀವಿ, ಆದರೆ ಅದರಲ್ಲಿ ಚಿತ್ರಾನ್ನ, ಮೊಸರನ್ನ, ಬಿಸಿಬೇಳೆ ಬಾತು, ಫ್ರೈಡ್ ರೈಸು ಈ ಥರ ಹೇಗೆ ಮಾಡ್ತೀವೋ ಅದೇ ಥರ ನಮ್ಮ ಋಷಿಮುನಿಗಳು ಹೋಮದ ಬಗ್ಗೆ ಹಲವಾರು ಹೋಮಗಳು ಕೊಟ್ಟಿದ್ದಾರೆ. ಸೊ ಇದು ದುರ್ಗಾ ಹೋಮ, ಈ ಥರ ಹೋಮಗಳು ಅಂತ ಹೇಳಿದಾಗ ತುಂಬ ಹೋಮಗಳು ಬರುತ್ತೆ. ಹಾಗಾಗಿ ಇದನ್ನು ನೀವು ಸರಿಯಾಗಿ ನೀವು ಕರೆಕ್ಟಾಗಿ ಸಮಾಲೋಚನೆ ಮಾಡಬೇಕು ನಿಮಗೆ ಸೂಕ್ತ ವ್ಯಕ್ತಿ ಹತ್ರ. ಈಗ ನೋಡಿ, ನನಗೆ ಇಪ್ಪತ್ತು ವರ್ಷ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ನನ್ನ ಅನುಭವದಲ್ಲಿ ನಾ ಕಂಡಂತಹ ಕೇಸಸ್ ಮೇಲೆ ನಾ ರಿಸರ್ಚ್ ಮಾಡಿ ಕ್ಲಿಯರ್ ಮಾಡಿದ ಕೇಸಸ್ ಮೇಲೇ ನಾವು ಹೇಳುವಂಥದ್ದು. ಸೊ ಹಾಗಾಗಿ ಇಂತಹ ಸೂಪರ್ ನ್ಯಾಚುರಲ್ ಎನರ್ಜಿ ಇಂದ ನೀವು ಗರ್ಭಪಾತ ಆಗಿರ್ಬೋದು, ಮದುವೆ ನಿಂತು ಹೋಗೋದಾಗಿರ್ಬೋದು, ಕನಸುಗಳು ಬರುವಂಥದ್ದು, ಕುತ್ತಿಗೆ ಹಿಸ್ಕುವಂಥದ್ದು, ಸೆಕ್ಷುವಲ್ ಅಬ್ಯೂಸ್ ಮಾಡೋದು, ವೆಜೈನಲ್ ಇನ್ಫೆಕ್ಷನ್ ಆಗೋದು, ಯೂರಿನ್ ಇನ್ಫೆಕ್ಷನ್ ಆಗೋದು, ಹಸ್ಬೆಂಡ್ ಥರನೇ ಕಾಣಿಸ್ಕೊಳ್ಳುವಂಥದ್ದು, ಈ ಥರ ಎಲ್ಲ ಪ್ರಾಬ್ಲಮ್ಗಳಿರುತ್ತೆ. ಇಂತಹ ಪ್ರಾಬ್ಲಮ್ ಒಂದು ಸೂಪರ್ ನ್ಯಾಚುರಲ್ ಎನರ್ಜಿಯಿಂದ ಆಗ್ತಾ ಇದ್ದರೆ ಅಥವಾ ನಿಮ್ಮ ಒಂದು ಸೈಕೋ ಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಿ ಅದರಿಂದ ಆಗ್ತಾ ಇದ್ರೂ ಖಂಡಿತವಾಗ್ಲೂ ನೂರಕ್ಕೆ ನೂರು ಪರಿಹಾರ ಮಾಡಿಕೊಂಡು ನೀವು ಮದುವೆನೂ ಮಾಡ್ಕೋಬೋದು, ಗರ್ಭವನ್ನು ಧರಿಸ್ಬೋದು, ಅದರ ಜೊತೆಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದು, ಒಳ್ಳೆಯ ಜೀವನವನ್ನು ನಡೆಸ್ಬೋದು. ಜೊತೆಗೆ ನಿಮ್ಮ ಮನೆ ಏನಿದೆ, ಮನೆಯನ್ನು ಮಾರದೆ ಇರುವಂತಹ ಮನೆಯಲ್ಲೇ ಸುರಕ್ಷಿತವಾಗಿ ಇರ್ಬೋದು. ಈ ಭೂಮಂಡಲದಲ್ಲಿ ಎಷ್ಟೋ ಸಹಸ್ರಾರು ವರ್ಷಗಳಿಂದ ಎಷ್ಟು ಯುದ್ಧಗಳಾಗಿಲ್ಲ, ಎಷ್ಟು ಜನ ಸತ್ತಿಲ್ಲ, ಸಾ ಎಂಥ ಸಾವಿಲ್ಲದ ಮನೆಯಿಂದ ಸಾಸಿವೆ ತರಕ್ಕೆ ಸಾಧ್ಯನ? ಹಾಗೇನೇ ಸಾವಿಲ್ಲದೆ ಇರುವಂತಹ ಭೂಮಿಗೆ ಹೋಗಿ ನಾವು ಮನೆ ಕಟ್ಟಕ್ಕೆ ಸಾಧ್ಯನಾ? ಇದನ್ನು ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತು ಇದೇ ಥರ ವಿಡಿಯೋದೊಂದಿಗೆ ಮುಂದೆ ಬರ್ತೀನಿ. ಇದರ ಬಗ್ಗೆ ನಿಮಗೆ ಯಾವುದಾದ್ರೂ ವಿಷಯಗಳು ಡೌಟ್ ಇದ್ದರೆ ಖಂಡಿತವಾಗ್ಲೂ ನನಗೆ ಏನು ಕಮೆಂಟ್ ಮಾಡಿ, ಅಥವಾ ಇನ್ನೂ ಇದರ ಬಗ್ಗೆ ಇನ್ನೂ ಬೇರೆ ವಿಡಿಯೋಗಳು ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ಇದರ ಬಗ್ಗೆ ವಿಷಯ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.